ಕುಮಾರಿ ಅಕ್ಷತಾನ ಹತ್ತು ವರ್ಷದ ಮಗು ಬಂದು ಹದಿನೈದನೇ ತಾರೀಕು ಫೆಬ್ರವರಿ ತಿಂಗಳು, ಅಂದರೆ ಹೋದ ತಿಂಗಳು ಹದಿನೈದನೇ ತಾರೀಕು ಅವತ್ತಿನ ಶನಿವಾರ ದಿನ ಸಂಜೆ ಐದೂವರೆ ಆರು ಗಂಟೆ ಅಷ್ಟರಲ್ಲಿ ಹಾಸ್ಪಿಟ್ಲಿಗೆ ಬರ್ತಾರೆ. ಬಂದು ಈ ಮಗು ಸ್ಟೆಪ್ಸಿಂದ ಬಿದ್ದಿದೆ, ಬಿದ್ದಿರೋ ಮಗುನಿಗೆ ಟ್ರೀಟ್ಮೆಂಟ್ ಕೊಡಿ ಅಂತ ಹೇಳಿ ಬರ್ತಾರೆ. ಸೊ ಎಮರ್ಜೆನ್ಸಿಲಿ ಟ್ರೀಟ್ ಆಗುತ್ತೆ. ಸೊ ಡಾಕ್ಟ್ರ್ ನೋಡ್ತಾರೆ. ಡಾಕ್ಟ್ರ್ ನೋಡಿದ ತಕ್ಷಣ ಮಗುಗೆ ಸರಿ ಓಕೆ ಹೆಡ್ ಇಂಜುರಿ ಆಗಿರಬಹುದೇನೋ, ಜಸ್ಟ್ ಒಂದು ಅಬ್ರಾಷನ್ಸ್ ಇರುತ್ತೆ, ಬಟ್ ಯಾವುದನ್ನು ನಾವು ಸಿಂಪಲಾಗಿ ತೊಗೊಳಕ್ಕಾಗಲ್ಲ ಅಂತ ಒಂದು ಸಿ ಟಿ ಮಾಡಿಸ್ತಾರೆ. ಸಿ ಟಿ ರಿಪೋರ್ಟ್ ನಾರ್ಮಲ್ ಬರುತ್ತೆ. ಸೊ ನ್ಯೂರೋ ಸರ್ಜನ್ ಒಪಿನಿಯನ್ ಕೇಳಿದಾಗ ಸಿ ಟಿ ರಿಪೋರ್ಟಲ್ಲಿ ಏನೂ ಪ್ರಾಬ್ಲಮ್ ಇಲ್ಲ, ಓಕೆ ಫೈನ್ ಡನ್. ಬಟ್ ಮಗುಗೆ ಸಣ್ಣ ಪುಟ್ಟ ಅಬ್ರಾಷನ್ಸ್ ಇರೋದ್ರಿಂದ ಬಾಯಲ್ಲಿ ಅದಕ್ಕೆ ಟ್ರೀಟ್ಮೆಂಟ್ ಆಗುತ್ತೆ. ಆದಮೇಲೆ ಅವ್ರ ಅಮ್ಮ ಸ್ವಲ್ಪ ಗಾಬರಿ ಆಗ್ತಾರೆ. ಅದಕ್ಕಿಂತ ಮುಂಚೆ ಈ ಪೇಷಂಟ್ನ ಅಡ್ಮಿಷನ್ ಮಾಡಿರೋ ರಮೇಶ್ ಅನ್ನೋ ಒಂದು ವ್ಯಕ್ತಿ ಬಂದು ಅಡ್ಮಿಷನ್ ಮಾಡ್ತಾರೆ. ಅದಕ್ಕಾದಂಥ ದಾಖಲೆಗಳು ಇಲ್ಲೇ ಇದೆ. ಅವ್ರ ಸಿಗ್ನೇಚರ್, ಕೌನ್ಸಿಲಿಂಗ್ ಫಾರ್ಮ್ ಅಂತ ಯಾವುದೇ ಪೇಷಂಟ್ ಅಡ್ಮಿಷನ್ ಆಗಿದ್ದ ಮುಂಚೆ ಈ ಕೌನ್ಸಿಲಿಂಗ್ ಫಾರ್ಮ್ ಬರೆಸ್ತೀವಿ.
ಕೌನ್ಸಿಲಿಂಗ್ ಫಾರ್ಮ್ ಇದೆ ಇಲ್ಲಿದೆ
ಸೊ ಅವ್ರು ಏನು ಹೇಳ್ತಾರೆ, ಸಾರಿ,
ರಮೇಶ್ ಅನ್ನೋರು ಅವರು ರಮೇಶ್ ಅನ್ನೋರ್ಗು ಅವ್ರಿಗೂ ಏನು ಸಂಬಂಧ?
ಸರ್.
ಅವರು ಅಂಕಲ್ ಅಂತ ಹೇಳ್ತಾರೆ.
ಆ್ಯಕ್ಚುಲಿ
ಇದರಲ್ಲಿ ಪೇಷಂಟ್ ಅಂಕಲ್ ಅಂತ ಬರ್ಸಿರ್ತಾರೆ, ಇಲ್ಲಿ ಸಿಗ್ನೇಚರ್ ಮಾಡಿರ್ತಾರೆ ಅವರು. ಮತ್ತು ಈ ಮಹಾಲಕ್ಷ್ಮಿ ಅನ್ನೋರು ತಾಯಿ ಅಂತ ಹೇಳಿ ಬರ್ತಾರೆ. ಓಕೆ, ಸೊ ಇವರಿಬ್ಬರು ಆದರೆ ರಮೇಶ್ ಅನ್ನೋರು ಅಡ್ಮಿಷನ್ ಮಾಡಿಸ್ತಾರೆ, ಸಿ ಟಿ ಮಾಡಿಸ್ತಾರೆ. ಸಿ ಟಿ ಮಾಡಿಸಿದಾಗ ಸಿ ಟಿಯಲ್ಲಿ ಮಗುಗೆ ಯಾವುದೇ ರೀತಿ ತೊಂದರೆ ಇಲ್ಲ ಅಂತ ಸಿ ಟಿ ರಿಪೋರ್ಟ್ ಬರುತ್ತೆ. ಅದರ ರಿಪೋರ್ಟ್ಸು ಇಲ್ಲ ಇದೆ. ಓಕೆ, ಇದು C T report. Okay, so C T ರಿಪೋರ್ಟಲ್ಲಿ ಮಗುಗೆ ಯಾವುದೇ ರೀತಿ ಸಮಸ್ಯೆ ಇಲ್ಲ, ಮಗು is very fine ಅಂತ ಬರುತ್ತೆ. ಬಂದ ಮೇಲೆ ಸರಿ ಸ್ವಲ್ಪ ಹೊತ್ತು ಅಬ್ಸರ್ವೇಷನ್ ಆಗಿ ಕಳ್ಸೋಣ ಅಂತ ಅಂದ್ಕೊಂಡಿರ್ತಾರೆ. ಬಟ್ ಮಗುಗೆ ಅಡ್ಮಿಷನ್ ಮಾಡೋಕ್ಕೆ ಅವ್ರು ಗಾಬರಿಯಲ್ಲಿ ಬಂದಿರೋ ಕಾರಣದಿಂದ ಒಂದು ಜನರಲಿ ಒಂದು ಪೇಷಂಟ್ ಒಂದು ಮಗುಗೆ ಏಟಾದರೆ ಎನಿ ಪೇರೆಂಟ್ಸ್ ಗಾಬರಿ ಆಗೇ ಆಗ್ತಾರೆ. ಸೊ ಅವರು ನಾವು ಆಧಾರ್ ಕಾರ್ಡ್ ತಂದಿಲ್ಲ, ಆಧಾರ್ ಕಾರ್ಡ್ ನಮ್ಮ ಹತ್ರ ಈಗ ಇಲ್ಲ ಸದ್ಯಕ್ಕೆ, ನಾವು ಬೆಳಗ್ಗೆ ತಂದು ಕೊಡ್ತೀವಿ, ಓಕೆ ನೋ ಪ್ರಾಬ್ಲಮ್, ಓಕೆ, ಯಾಕಂದರೆ ಮಗು ಟ್ರೀಟ್ಮೆಂಟ್ ಮುಖ್ಯ. ಸರಿ, ಅವ್ರು ಬಂದಿರೋದು ಯಾವ ಜಾಗದಿಂದ ಅಂದರೆ ಎರಡೂವರೆ ಶ್ರೀರಂಗಪಟ್ಟಣ ತಾಲೂಕು. ಓಕೆ, ಸೊ ಅಲ್ಲಿಂದ ಬಂದಿರ್ತಾರೆ. ಇಷ್ಟಾಗತ್ತೆ. ಅದಾದಮೇಲೆ ವಾರ್ಡ್ ಅಡ್ಮಿಷನ್ಗೆ ಹೇಳ್ತಾರೆ ಡಾಕ್ಟರ್. ವಾರ್ಡಿಗೆ ಹೋಗ್ತಾರೆ. ವಾರ್ಡಲ್ಲಿ ಅವತ್ತು ನೈಟು ಮಗು ಅಬ್ಸರ್ವೇಷನಲ್ಲಿ ಇರುತ್ತೆ. ನೆಕ್ಸ್ಟ್ ಡೇ ಮಾರ್ನಿಂಗ್ ಅವರು ಹತ್ತು ಗಂಟೆ ಅಷ್ಟರಲ್ಲಿ ಇಲ್ಲಿ ಶುರು ಮಾಡ್ತಾರೆ. ಏನಂತಂದರೆ ಮಿಡ್ ನೈಟಲ್ಲಿ ಅಲ್ಲಿ ಡ್ಯೂಟಿ ಡಾಕ್ಟರ್ ಯಾರು ಇರ್ತಾರೆ ಅವ್ರ ಹತ್ರ ಒಂದು ಮಾತು ಕೇಳ್ತಾರೆ ಮಗುವರ ಅಮ್ಮ, ಡಾಕ್ಟರ್ ಮಗುಗೆ ಇನ್ನೂ ಬಾಯಲ್ಲಿ ಏನೂ ತಿನ್ನೋಕ್ಕಾಗ್ತಿಲ್ವಲ್ಲ, ಸೊ ಮುಂದಕ್ಕೆ ಏನಾದರೂ ಹಲ್ಲದು ಏನಾದ್ರು ಪ್ರಾಬ್ಲಮ್ ಆಗ್ಬೋದಾ ಅಂತ. ಮಗುಗೆ ಹತ್ತು ವರ್ಷ, ಸೊ ಹಲ್ಲು ಏನಾದರೂ ಪ್ರಾಬ್ಲಮ್ ಇತ್ತು ಅಂದರೆ ವಾಪಸ್ ಬರೋದು ಸ್ವಲ್ಪ ಕಷ್ಟನೇ, ಒಂದು ಸಲ ಡೆಂಟಲ್ ಒಪಿನಿಯನ್ ತಗೊಳ್ಳೋಣ ಅಮ್ಮ ಅಂತ ಡಾಕ್ಟ್ರು ಹೇಳ್ತಾರೆ. ಯಾಕಂದರೆ ಪ್ರತಿಯೊಂದಕ್ಕೂ ಪ್ರತಿಯೊಂದು ಸ್ಪೆಷಲಿಸ್ಟ್ ಇರ್ತಾರೆ. ಈಗ ತಲೆಗೆ ಏಟಾದರೆ ನ್ಯೂರೋ ಸರ್ಜನ್ ನೋಡಬೇಕು, ಅದು clinically that is right. Okay, ಒಂದು ಮಗು ಅಂದ ತಕ್ಷಣ ಪೀಡಿಯಾಟ್ರಿಷನ್ ನೋಡಲೇಬೇಕು, ಸೊ ಪೀಡಿಯಾಟ್ರಿಷನ್ ನೋಡಿರ್ತಾರೆ, ಅದು ರೈಟ್. ನೆಕ್ಸ್ಟ್ ಈ ಪ್ರಶ್ನೆ ಏನು ಕೇಳ್ತಾರೆ ಅಂದರೆ ಮಗುವ ತಾಯಿ ಹಲ್ಲು ಏನಾದರೂ ಆಗೋ ಚಾನ್ಸಸ್ ಇದೆಯಾ ಅಂತ. ಇಲ್ಲ, ಅದೇನೂ ಆಗಿಲ್ಲ, ಜಾಸ್ತಿ ಏನು ಕಾಣಿಸ್ತಾ ಇಲ್ಲ, ಜಸ್ಟ್ ಅಬ್ರಾಷನ್ಸ್ ಅಷ್ಟೇನೆ ಅಂತ ಡಾಕ್ಟ್ರು ಹೇಳ್ತಾರೆ. ಬಟ್ ಅವರಿಗೆ ಸಮಾಧಾನ ಆಗಲ್ಲ, ಅವ್ರು ಸ್ವಲ್ಪ ಗಾಬರಿ ಆಗ್ತಾರೆ. Okay, as an human being any okay fine, ಒಂದು ಮದರ್ ಗಾಬರಿ ಆಗ್ತಿದೆ ಅನ್ನೋ ಓಕೆ ಡೆಂಟಲ್ ಒಪಿನಿಯನ್ ತಗೊಳ್ಳೋಣ ಬೆಳಗ್ಗೆ ಅಂತ ಹೇಳ್ತಾರೆ. ಸರಿ, ಬೆಳಗ್ಗೆ ಒಂಬತ್ತು ಗಂಟೆ ಹತ್ತು ಗಂಟೆ ಆಗುತ್ತೆ. ಅವತ್ತು ಸಂಡೇ, ಹದಿನಾರನೇ ತಾರೀಕು ಫೆಬ್ರವರಿ ತಿಂಗಳು ಸಂಡೇ ಮಾರ್ನಿಂಗ್.
ಓಕೆ, ಡೆಂಟಲ್ ಡಾಕ್ಟರ್ ಅಂದರೆ ಆರ್ಥೋಡಾಂಟಿಕ್ಸ್ ಬರೋಕ್ಕೆ ಸ್ವಲ್ಪ ಟೈಮ್ ಆಗುತ್ತೆ, ಅಷ್ಟರಲ್ಲಿ ಈ ಪೇಷಂಟು ಸ್ವಲ್ಪ ಇದು ಕಿರಿಕ್ ಮಾಡ್ತಾರೆ. ಓಕೆ, ಸರಿ, ಓಕೆ, ನಾವು ಕರ್ಕೊಂಡು ಹೋಗ್ತೀವಿ ಮನೆಗೆ ಅಂತ ಹೇಳ್ತಾರೆ. ಸರಿ, ಪೀಡಿಯಾಟ್ರಿಷಿಯನ್ ಒಪಿನಿಯನ್, ಮಗು ಡಿಸ್ಚಾರ್ಜ್ ಮಾಡೋಕ್ಕೆ ವೆರಿ ಎಲಿಜಿಬಲ್, ಸೊ ಕರ್ಕೊಂಡು ಹೋಗಿ, ನಮಗೆ ನಮಗೆ ಪ್ರಾಬ್ಲಮ್ ಇಲ್ಲ. Because like orthodontics ಅಂದರೆ ಡೆಂಟಲ್ ಒಪಿನಿಯನ್ ಬೇಕು ಅನ್ನೋದು ನಮ್ಮ ಪಾಯಿಂಟ್ ಅಲ್ಲ, ಅವ್ರ ತಾಯಿಗೆ ಬೇಕಿರುತ್ತೆ, ಸೊ ಕರ್ಸೋಣ ಅಂತ ಅಂದ್ಕೊಂಡಿರ್ತೀವಿ. ಅದಾದಮೇಲೆ ಅವ್ರಿಲ್ಲ ನಮ್ಮ ಮನೆಗೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ರೆ ಸರಿ ಓಕೆ ಅಂತ ಡಮ ಮಾಡಿ ಕಳಿಸ್ತೀವಿ. ಓಕೆನಾ, ಇಷ್ಟೇ ನಡೆದಿರುತ್ತೆ. ಇದರಲ್ಲಿ ಇದ್ರ ಮಧ್ಯ ಅವತ್ತು ಸಂಜೆ ಸಿ ಟಿ ರಿಪೋರ್ಟ್ ಆಗಿ ಇಲ್ಲಿ ಅಡ್ಮಿಷನ್ ಆಗಿ ನೆಕ್ಸ್ಟ್ ಡೇ ಮಾರ್ನಿಂಗ್ ಅವ್ರು ಡಿಸ್ಚಾರ್ಜ್ ಆಗೋ ತನಕ ಅವ್ರ ಬಿಲ್ ಎಷ್ಟಾಗಿರುತ್ತೆ ಅಂದರೆ ಮೂರು ಸಾವಿರದ ಐನೂರು ರೂಪಾಯಿ ಆಗಿರುತ್ತೆ, ಇನ್ಕ್ಲೂಡಿಂಗ್ ಅವ್ರದ್ದು ಮೆಡಿಕೇಷನ್ಸ್ ಎಲ್ಲ ಸೇರಿಸಿ. ಓಕೆನಾ, ಸೊ ಅದ್ರದ್ದು ಬಿಲ್ ಲಾಸ್ಟಲ್ಲಿ ಇಲ್ಲಿ ಇರುತ್ತೆ. ಓಕೆ, ಸೊ ಇದೇ ಬಿಲ್ ಕಾಪಿ. ಇಲ್ಲಿ ಏನೇ ನೀವು ನೋಡುತ್ತೀರಾ, ಇದು ಪ್ರತಿಯೊಂದು ಕಾಪಿನೂ ಅವ್ರ ಹತ್ರ ಒಂದು ಕಾಪಿ ಇರುತ್ತೆ. ಅದಕ್ಕೂ ಇದಕ್ಕೆ ಏನಾದರೂ ಚೇಂಜಸ್ ಇದ್ದರೆ ನೀವು ನಮ್ಮನ್ನ ಕ್ವೆಶನ್ ಮಾಡ್ಬೋದು. ಓಕೆ, ಆ್ಯಂಡ್ ಇಷ್ಟು ವಿಷಯ ಆಯ್ತಲ್ವಾ. ಈಗ ನಮಗೆ ಏನೇನು ಪ್ರಶ್ನೆಗಳು ಕಾಡ್ತಾ ಇದೆ ಅಂದರೆ, ಫಸ್ಟ್ ಆ್ಯಂಡ್ ಫಾರ್ಮೋಸ್ಟ್ ಥಿಂಗ್, ಅವ್ರು ಹೇಳೋ ಸ್ಟೇಟ್ಮೆಂಟ್ ಪ್ರಕಾರ ಶ್ರೀರಂಗಪಟ್ಟಣದಲ್ಲಿ ಎಲ್ಲೋ ಮನೇಲಿ ಬಿದ್ದಿರೋ ಮಗು, ಮಧ್ಯ ಎಲ್ಲೂ ಯಾವುದೂ ಕ್ಲಿನಿಕ್ ಸಿಗದೆ, ಯಾವುದೂ ಹಾಸ್ಪಿಟ್ಲ್ಗಳು ಸಿಗದೆ, ಗೌರ್ಮೆಂಟ್ ಹಾಸ್ಪಿಟ್ಲು ಸಿಗದೆ, ಇಲ್ಲಿ ಮೈಸೂರು ಬಂದರೂ ಕೆ ಆರ್ ಹಾಸ್ಪಿಟ್ಲು ಸಿಗದೆ, ಡೈರೆಕ್ಟ್ಲಿ ಕೆ ವಿ ಸಿಗೆ ಬರಬೇಕು ಅನ್ನೋ ಅವಶ್ಯಕತೆ ಏನಿತ್ತು ಅಂತ ನಮಗೆ ಗೊತ್ತಾಗ್ತಿಲ್ಲ. ಆ್ಯಂಡ್ ಇಲ್ಲಿ ಬಂದ ತಕ್ಷಣ E R L doctor attend ಮಾಡಿದ್ದಾರೆ, ಅಟೆಂಡ್ ಮಾಡಿ ಡಾಕ್ಟ್ರ್ ಹೇಳಿದ್ರೆ ಸಿ ಟಿ ಮಾಡಿಸಿಲ್ಲ, ಅದನ್ನು ಅವರೇ ಒಪ್ಕೊಂಡಿದ್ದಾರೆ. ಇಷ್ಟ ಆದ್ರೂ ಕೂಡ ಮತ್ತೆ ವಾರ್ಡಲ್ಲೂ ಡಾಕ್ಟರ್ ನೋಡಿದ್ದಾರೆ, ಪೀಡಿಯಾಟ್ರಿಷಿಯನ್ ಬಂದು ನೋಡಿದ್ದಾರೆ, ನ್ಯೂರೋ ಸರ್ಜನ್ ಒಪಿನಿಯನ್ ತೊಗೊಂಡು ಮಗುಗೇನೂ ಪ್ರಾಬ್ಲಮ್ ಇಲ್ಲ ಅಂತ ಹೇಳಿದ್ದಾರೆ. ಸೊ ಒಂದು ಏಟಾಗಿರೋ ಮಗುನ ನಾನೇ ಒಂದು ಪೇರೆಂಟಾಗಿ ಒಂದು ಹಾಸ್ಪಿಟಲ್ ಕರ್ಕೊಂಡು ಹೋದರೆ ಮಗುಗೇನೂ ಆಗಿಲ್ಲ, ಚೆನ್ನಾಗಿದೆ ಅಂತ ಹೇಳಿದ್ರೆ ನಾನು ಖುಷಿ ಪಡ್ತೀನಿ ಹೊರತು, ಇಲ್ಲ ನನಗೆ ಆ ಡಾಕ್ಟ್ರ್ ಕರೆಸಿ, ಇಲ್ಲ ಈ ಡಾಕ್ಟ್ರ್ ಕರೆಸಿ ಅಂತ ನಾನು ಜಗಳ ಆಡಲ್ಲ. ಮಗು ಅಷ್ಟು ಚೆನ್ನಾಗಿದೆ ಅನ್ನೋದಕ್ಕೆ ಪ್ರೂಫ್ ಏನಂದರೆ, ಆ ಲೇಡಿ ಹಾಕಿರೋ ವೀಡಿಯೋದಲ್ಲಿ ನಿನ್ನೆ ಕೆ ವಿ ಸಿ ಹಾಸ್ಪಿಟ್ಲಲ್ಲಿ, ನಿನ್ನೆ ಕೆ ವಿ ಸಿ ಹಾಸ್ಪಿಟ್ಲ್ ಅಂತ ಹೇಳಬೇಕಾದ್ರೆ ಆ ವಿಡಿಯೋದಲ್ಲಿ ಹಿಂದೆನೇ ಮಗು ಚೇರ್ ಮೇಲೆ ಕೂತ್ಕೊಂಡು ತಿಂತಾ ಇರುತ್ತೆ, ಟಿ ವಿ ನೋಡ್ತಾ ಇರುತ್ತೆ, ಅಷ್ಟು ನೀಟಾಗಿರುತ್ತೆ. ಆ್ಯಂಡ್ ಇಲ್ಲಿಂದ ಗಲಾಟೆ ಮಾಡಿ ಕರ್ಕೊಂಡೋಗಿರೋ ಮಗುನ ಇಲ್ಲಿ ಟ್ರೀಟ್ಮೆಂಟ್ ಚೆನ್ನಾಗಾಗಿಲ್ಲ, ನಮ್ಗೆ ಡಾಕ್ಟ್ರ್ ಬಂದು ನೋಡಿಲ್ಲ, ನಾನು ಬೇರೆ ಕಡೆ ಕರ್ಕೊಂಡು ಹೋಗ್ತೀನಿ ಕರ್ಕೊಂಡು ಹೋಗೋದು ಎಲ್ಲಿ ಕರ್ಕೊಂಡು ಹೋಗಬೇಕು? ಡಾಕ್ಟ್ರ್ ಹತ್ರ ಅಥವಾ ಇನ್ನೊಂದು ಹಾಸ್ಪಿಟ್ಲಿಗೋ ಕ್ಲಿನಿಕ್ಗೋ ಕರ್ಕೊಂಡು ಹೋಗ್ಬೇಕು. ಇಲ್ಲಿಂದ ಸೀದಾ ಮನೆಗೆ ಕರ್ಕೊಂಡು ಹೋಗಿರ್ತಾರೆ. ಸೊ which means ಇಲ್ಲಿ ಟ್ರೀಟ್ಮೆಂಟ್ ಪ್ರಾಪರ್ ಆಗಿ ಆಗಿ ಮಗು ಚೆನ್ನಾಗಾಗಿ ಮನೆಗೆ ಕರ್ಕೊಂಡು ಹೋಗಿದ್ದಾರೆ. ಬಟ್ ಅಂದರೂ ಕೂಡ ಆ ಲೇಡಿ ಹಿಂಗೆ ಮಾಡುತ್ತಾರೆ. ಈ ಮಾಡೋ ಉದ್ದೇಶ ಏನು ಅನ್ನೋದು ನಮಗೆ ಇನ್ನೂ ಕೂಡ
ಸರ್, ಏನಾದರೂ ಎಕ್ಸ್ಪೆಕ್ಟೇಷನ್ ಇಟ್ಟು ಅವ್ರು ಇಲ್ಲಿ ಕೆಲಸ ಮಾಡಿದಾರಾ?
ಖಂಡಿತ ಸರ್. ಯಾಕೆಂದರೆ ಇಲ್ಲಿ ವಾಪಸ್ ಇಲ್ಲಿ ಹಾಸ್ಪಿಟ್ಲಲ್ಲಿ ಬಂದು ಗಲಾಟೆ ಮಾಡಿದಾಗ ಅವತ್ತು ಮಾರ್ನಿಂಗ್ ಅವ್ರ ಜೊತೆ ಇದ್ದಿದ್ದ ವ್ಯಕ್ತಿ ನಾವು ನಾವೇ ಕಂಟ್ರೋಲ್ ಮಾಡೋಕ್ಕಾಗದೆ ಪೊಲೀಸ್ ಕರೆಸಿದ್ದು. ಇಲ್ಲಿ ದೇವರಾಜ ಸ್ಟೇಷನಿಂದ ನಾವೇ ಪೊಲೀಸ್ ಸ್ಟೇಷನ್ ಕಾಲ್ ಮಾಡಿ ದಯವಿಟ್ಟು ಒಂದು ಮಹಿಳಾ ಪೊಲೀಸ್ನ ಕರೆಸಿ, because ಈ ಲೇಡಿನ ಕಂಟ್ರೋಲ್ ಮಾಡೋಕ್ಕಾಗ್ತಿಲ್ಲ, ಅವ್ರು ಮಾತಾಡ್ತಿರೋ ಅನ್ಪಾರ್ಲಿಮೆಂಟ್ರಿ ವರ್ಡ್ಸ್ ಎಲ್ಲ. ಆ್ಯಂಡ್ ಇಷ್ಟು ವಿಷಯ ಆದಮೇಲೆ ಪೊಲೀಸ್ ಬರ್ತಾರೆ. ಪೊಲೀಸ್ ಬಂದು ಅವ್ರನ್ನ ಸಮಾಧಾನ ಮಾಡೋಕ್ಕೆ ಟ್ರೈ ಮಾಡ್ತಾರೆ. ನಾನು ಎಲ್ಲೂ ಬರಲ್ಲ, ನಾನು ಇಲ್ಲೇ ಮಾತಾಡ್ತೀನಿ, ನಾನು ಇಷ್ಟು ಜನ ಮುಂದೆನೇ ಮಾತಾಡ್ತೀನಿ ಅಂತ ಇಷ್ಟು ವಿಷಯ ನಡೆಯುತ್ತೆ. ನಡೆದ ತಕ್ಷಣ ಪೊಲೀಸ್ ಆಮೇಲೆ ಸ್ವಲ್ಪ ರಿಕ್ವೆಸ್ಟ್ ಮಾಡಿ ಸ್ಟೇಷನ್ ಕರ್ಕೊಂಡು ಹೋಗ್ತಾರೆ. ನಿಮ್ಗೆ ಏನು ಬೇಕಿದೆ ಅಂತ ಕೇಳ್ತಾರೆ. ನಾನು ಕಟ್ಟಿರೋ ಮೂರುವರೆ ಸಾವಿರ ನಂಗೆ ವಾಪಸ್ ಬೇಕು ಅಂತ ಕೇಳ್ತಾರೆ. ಸರಿ, ಪೊಲೀಸಲ್ಲಿ ಅವ್ರ ಕೈಲಿ ಸೈನ್ ಮಾಡಿಸ್ಕೊಂಡು
ಇಲ್ಲಿ
ಇಲ್ಲಿ ಮಹಾಲಕ್ಷ್ಮಿ ಅನ್ನೋರ ಕೈಲಿ ಸೈನ್ ಮಾಡಿಸ್ಕೊಂಡು ಅವರಿಗೆ ರೀಫಂಡ್ ಕೊಡಿಸ್ತಾರೆ. ರೀಸನ್ ಏನು ಅಂದರೆ ಅವರು ಸರಿ ಓಕೆ, ಅವರು ಪಾಲ್ ಅವತ್ತಿನ ಪೊ ದಿವಸ ಅವ್ರ ಪಾಯಿಂಟ್ ಏನು, ನಮಗೆ ಟ್ರೀಟ್ಮೆಂಟ್ ಚೆನ್ನಾಗಾಗಿಲ್ಲ, ಓಕೆ ಫೈನ್, ಮಗು ಸೇಫ್ ಆಗಿದೆ, ನಮ್ಗೆ ಅಷ್ಟೇ ಖುಷಿ, ನಾವು ಅದನ್ನ ರೀಫಂಡ್ ಮಾಡಿ ಕಳಿಸಿರ್ತೀವಿ. ಓಕೆ, ಇದು ಸ್ಟೇಷನಲ್ಲಿ ಆಗಿರೋಂಥ ವಿಷಯ. ಇಷ್ಟ ಆಯಿತು. ನೆಕ್ಸ್ಟ್ ಮತ್ತೆ ಪುನಃ ಈ ವಿಡಿಯೋ ಯಾಕೆ ಹಾಕಿದ್ರು, ಈವನ್ ಪೊಲೀಸ್ ಸ್ಟೇಷನ್ ಕೂಡ ಅವ್ರು ವಿಡಿಯೋ ಮಾಡೋಕ್ಕೆ ಟ್ರೈ ಮಾಡಿದ್ರು.
ಸರ್, ಅವ್ರು ಬಂದಂಥ ಸಂದರ್ಭದಲ್ಲಿ ಎಮ್ ಎಲ್ ಸಿ ಏನಾದ್ರು ಮಾಡಿಸಿದ್ರ ಮಾಡಿಸಿದ್ರೆ ತಾವು ಸಜೆಷನ್ ಮಾಡಿದ್ರ?
ಇಲ್ಲ ಮಗು ಸ ಹಾಂ ಇಲ್ಲ ಇಲ್ಲ ನಾನು ಹೇಳ್ತೀನಿ. ಮಗು ಯಾವಾಗ ಒಂದು ಎಮ್ ಎಲ್ ಸಿ ಮಾಡಬೇಕು ಅಂದರೆ ಮೇ ಬಿ ಲೈಕ್ ಏನೋ ತುಂಬ ಡೇಂಜರ್ಸ್ ಇಂಜುರೀಸ್ ಆದಾಗ ಅಥವಾ ಲೈಕ್ ಯಾರೋ ಒಬ್ಬರು ಅಸಾಲ್ಟ್ ಮಾಡಿದಾಗ, ಒಂದು ತಾಯಿನೇ ಕರ್ಕೊಬಂದು ನನ್ನ ಮಗು ಆಟ ಆಡಬೇಕಾದ್ರೆ ಬಿತ್ತು ಅಂದಾಗ ಯಾರೂ ಎಮ್ ಎಲ್ ಸಿ ಮಾಡಲ್ಲ. ಓಕೆ, ಸೊ ಅದೇ ಇವಾಗ ಏನಾದರೂ ಬೇರೆ ಕಡೆ ಬಿತ್ತು, ನನಗೆ ಡೌಟ್ ಇದೆ ಅಂತ ಅವ್ರ ತಾಯಿಯೋ ಅಥವಾ ಲೈಕ್ ಈ ಯಾರೋ ಹೊಡೆದಿದ್ದಾರೆ ಅಂತ ಹೇಳಿದಾಗ, ಇಲ್ಲ ಟ್ರಾಫಿಕ್ ಆಕ್ಸಿಡೆಂಟ್ ಆದಾಗ M L C ಮಾಡ್ಬೋದು.
ಇಲ್ಲ R T road traffic accident ಇದ್ದಾಗ ಆ ಥರ ಇದ್ದಾಗ M L C compulsory ಮಾಡೇ ಮಾಡ್ತೀವಿ.
ಆಟ ಆಡೋ ಮಗು ಕೆಳಗಡೆ ಬಿದ್ದ ತಕ್ಷಣ. ಆ್ಯಂಡ್ ಇನ್ನೊಂದು ವಿಷಯ ಏನಂದರೆ, ಆ ಮಗುಗೆ ತಲೆಯಲ್ಲಾಗಲಿ ಫೇಸಲ್ಲಿ ಎಲ್ಲೇ ಆಗಲಿ ಏನೂ ಗಾಯಗಳಿಲ್ಲ, ಜಸ್ಟ್ ಅಬ್ರಾಕ್ಷನ್ ಅಷ್ಟೇ. ಸ್ವಲ್ಪ ತಲೆನೋವು ಅಂತ ಹಾಂ
ತರ್ಚಿರ ಗಾಯಗಳಿದೆ ಇಲ್ಲಿ ಮತ್ತು ಇಲ್ಲೆಲ್ಲ ಸ್ವಲ್ಪ ತರ್ಚಿರ ಗಾಯಗಳಿದೆ ಅಷ್ಟೇ.
ತರ್ಚದ ಗಾಯಗಳಿರೋದ್ರಿಂದ ಸಿ ಟಿ ಮಾಡಿಸಿರ್ತೀವಿ. ಸಿ ಟಿಯಲ್ಲಿ ಕನ್ಫರ್ಮ್ ಮಾಡಿರ್ತೀವಿ ಮಗುಗೆ ಯಾವುದೇ ರೀತಿ ತೊಂದರೆ ಇಲ್ಲ ಅಂತ. ಸೊ ನೆಕ್ಸ್ಟ್ ಡೇ ಅವರು twenty four hours observation, usually ತಲೆಗೆ ಒಂದು ಏಟು ಬಿತ್ತು ಅಂದರೆ ಟ್ವೆಂಟಿ ಫೋರ್ ಅವರ್ಸ್ ಅಬ್ಸರ್ವೇಷನ್ ಇರಬೇಕಾಗತ್ತೆ. ಸೊ ಯೂಶ್ವಲಿ ಆ ಸಜೆಷನ್ಸ್ ಮೇಲೆ ಅಡ್ಮಿಷನ್ ಹೇಳಿರ್ತಾರೆ. ಬಟ್ ಅಡ್ಮಿಷನಲ್ಲಿ ಅವ್ರು ಮಧ್ಯಾಹ್ನ ಡಿಸ್ಕಂಟಿನ್ಯೂ ಮಾಡ್ತಾರೆ. ಡಿಸ್ಕಂಟಿನ್ಯೂ ಮಾಡಿ ಮನೆಗೆ ಕರ್ಕೊಂಡೋಗಿರ್ತಾರೆ, ಯಾಕಂದರೆ ಮನು ಮಗು ತುಂಬ ಸೇಫ್ ಆಗಿದೆ ಅನ್ನೋ ಕಾರಣಕ್ಕೆ. ಇಷ್ಟೇ ಆಗಿರೋದು. ಸೊ ಇದರಲ್ಲಿ ನಿಮ್ಗೆ ಏನಾದರೂ ಪ್ರಶ್ನೆಗಳಿದ್ರೆ ಕೇಳ್ಬೋದು.
ಸರ್, ಇವಾಗ
ಆ್ಯಂಡ್ ಇದನ್ನು ನಾವು ಆ್ಯಕ್ಚುಲಿ ಯಾಕೆ ಇಷ್ಟು ದಿವಸ ವೆಯ್ಟ್ ಮಾಡಿದ್ವಿ ಅಂದರೆ, ನಾವು ಲೀಗಲ್ ಪ್ರೊಸೀಡಿಂಗ್ಸ್ ಮಾಡಿದ್ದೀವಿ, ನಾವು ಇದನ್ನು ಕೋರ್ಟ್ ಗಮನಕ್ಕೆ, ಸ್ಟೇಷನ್ ಗಮನಕ್ಕೆ ತಂದಿದ್ದೀವಿ, ನಾವು ಲೀಗಲ್ ನೋಟಿಸ್ ಕಳಿಸಿದ್ದೀವಿ, ಸ್ಟೇನೂ ತೊಗೊಂಡಿದ್ದೀವಿ, ಡಿಫಾಮೇಷನ್ ಕೇಸು ಹಾಕ್ತೀವಿ. ಓಕೆ, ಸೊ ನಾವು ಇದನ್ನು ಲೀಗಲಿ ಪ್ರೊಸೀಡಿಂಗ್ಸನ್ನು ಹಂಗೆ ಮುಂದುವರಿಸ್ತೀವಿ. Because ಒಂದು ಇಂಡಿವಿಜುವಲ್ ಹೆಂಗೆ ಬೇಕಾದ್ರೆ ರಿಯಾಕ್ಟ್ ಮಾಡ್ಬೋದು, ಬಟ್ ಒಂದು ಆರ್ಗನೈಸೇಷನ್ ಅದಕ್ಕೆ ತಕ್ಕಂತೆ ಈಕ್ವಲ್ ಆಗಿ ಹಂಗೆ ಇಂಪೇಷೆಂಟಾಗಿ ರಿಯಾಕ್ಟ್ ಮಾಡಬೇಕು ಅನ್ನೋ ಅವಶ್ಯಕತೆ ಇಲ್ಲ.
ಸರ್, ಆ ಮಹಿಳೆ ವಿಡಿಯೋ ಮಾಡಿರೋದು ತಮ್ಮ ಗಮನಕ್ಕೆ ಯಾವಾಗ ಬಂತು?
ನಮ್ಮ ಗಮನಕ್ಕೆ ಬಂದಿದ್ದು ಇವ ಇವತ್ತು ವೆಡ್ನೆಸ್ಡೇ ಡೇಟ್ ಏನಿವತ್ತು, Saturday
ಇಲ್ಲೆಲ್ಲ Monday Monday Saturday Sunday discharge ಆಗಿದ್ದಾರೆ ಮಧ್ಯಾಹ್ನ.
Sunday night. ಇಲ್ಲ ಇಲ್ಲ ನಮ್ಮ ಗಮನಕ್ಕೆ ವಿಡಿಯೋ ವಿಡಿಯೋ ನೀವು ಹೇಳ್ತಾರೆ ವಿಡಿಯೋ ಮಾಡಿರೋದಾ ಅಥವಾ
ಡಿಸ್ಚಾರ್ಜ್ ಆಗಿ ಮಂಡೇ ಮಂಡೇ ಇಲ್ಲಿಗೆ ಬಂದು ಗಲಾಟೆ ಮಾಡಿದ್ದಾರೆ. ಟ್ಯೂಸ್ಡೇಗೆ
ಆ ವಿಡಿಯೋ ಮಹಿಳೆ ಆ ವಿಡಿಯೋ ಮಾಡಿದ ಮೇಲೆ ನಿಮ್ಗೆ ಯಾವಾಗ ಗೊತ್ತಾಯ್ತು ಈ ಥರ ಮಹಿಳೆ ವಿಡಿಯೋ ಮಾಡಿದಾಳೆ ಅಂತ?
ಇಲ್ಲ? ವಿಡಿಯೋ ಮಾಡಬೇಕಾದ್ರೆ ಹಾಸ್ಪಿಟಲಲ್ಲೇ ಮಾಡಿದ್ದು ನಾವು ನೋಡಿದ್ವಿ. ಓಕೆ, ಸೊ ಬಟ್ ನಮ್ಮ ಹತ್ರ ಸಿ ಸಿ ಫುಟೇಜ್ ಇರೋದ್ರಿಂದ ನಾವು ನಾವೇನೋ ಯಾವುದೋ ರೆಕಾರ್ಡ್ ಮಾಡ್ಕೊಳಕ್ಕೆ ಹೋಗಲಿಲ್ಲ.
ಕಂಟ್ರೋಲ್ ಮಾಡೋಕ್ಕಾಗಲ್ಲ.
ಓಕೆ, ಒಂದು. ಎರಡನೇದು, ಅವರು ಮೊಬೈಲಲ್ಲಿ ರೆಕಾರ್ಡಿಂಗ್ ಮಾಡಿರಲ್ಲ, ಅದು ಎಡಿಟೆಡ್ ವರ್ಷನ್ ಮಾತ್ರ ನೀವು ನೋಡ್ತಾ ಇದ್ದೀರಾ. ಅವ್ರ ಮೊಬೈಲಲ್ಲಿ ನೀವು ಫುಲ್, ಯಾಕಂದರೆ ವಿಡಿಯೋ ರೆಕಾರ್ಡಿಂಗ್ ಮಾಡಬೇಕಾದ್ರೆ ಫುಲ್ ವಿಷನ್.
ಇಲ್ಲ ಸರ್, ಇವಾಗ ಅವರು ಹಾಸ್ಪಿಟಲಿಂದ ಡಿಸ್ಚಾರ್ಜ್ ಆಗಿದ್ದ ಮಾರನೇ ವಿಡಿಯೋ ಮಾಡಿದ್ದಾರೆ
ಹ್ಞೂ ಇಲ್ಲ ಇಲ್ಲ ಹಾಸ್ಪಿಟಲಲ್ಲಿ ಡಿಸ್ಚಾರ್ಜ್ ಆಗಿದ್ದಿಂದಾನೇ ಮಾಡಿದ್ದಾರೆ. ಹಾಂ,
ಮಾಡಿದ್ದಾರೆ ಆ ವಿಡಿಯೋ ನಿಮ್ ನೀವು ಯಾವ ಎಷ್ಟು ದಿನ ಆದ್ಮೇಲೆ ನೋಡಿದ್ರಿ?
ನಾವು ಮೊನ್ನೆ ಬಿ ಟಿ ವಿಯಲ್ಲಿ ಬಂದಾಗ ನೋಡಿದ್ದು. ಸ್ಯಾಟರ್ಡೆ ನಮಗೆ ಯಾರೋ ಕಳಿಸಿದ್ರು?
ಅಲ್ಲಿ ತನಕ ತಮ್ಮ ಗಮನಕ್ಕೆ ಬಂದಿರಲಿಲ್ಲ.
ಇಲ್ಲ, ನನಗೆ ಗಮನಕ್ಕೆ ಬಂದಿರಲಿಲ್ಲ. ನಮ್ಮ ಹಾಸ್ಪಿಟಲ್ ಯಾವ್ದು ಗಮನಕ್ಕೂ ಬಂದಿರಲಿಲ್ಲ. ಶನಿವಾರ ರಾತ್ರಿ ಅನ್ಸುತ್ತೆ ಒಬ್ಬರು ನಮಗೆ ಇನ್ಫಾರ್ಮ್ ಮಾಡ್ತಾರೆ. ಆಮೇಲೆ ಸಂಡೇ ಮಾರ್ನಿಂಗ್ ಅದು ವೈರಲ್ ಆಗುತ್ತೆ. ಸಂಡೇ ಕೋರ್ಟ್ ಇರೋದು ಇಲ್ಲದೇ ಇರೋ ಕಾರಣದಿಂದ ನಾವು ಲೀಗಲಿನೇ ಹೋಗಬೇಕು ಅಂತ ವೆಯ್ಟ್ ಮಾಡ್ತಿರ್ತೀವಿ. ಸೊ ಮಂಡೇ ನಾವು ಅಡ್ವೊಕೇಟ್ನ ಮೂಲಕ ಮೂವ್ ಮಾಡ್ತೀವಿ. ಸೊ ಇವತ್ತು ಅದರದ್ದು ಫಲ ಸಿಗುತ್ತೆ. ಸೊ ಆ್ಯಂಡ್ ನಮಗೇನು ಬೇಜಾರು ಆಗೋಂಥ ವಿಷಯ ಅಂದರೆ, ಲೈಕ್ ಯಾರೋ ಒಬ್ಬರು ಪರ್ಸ್ನಲ್ ವ್ಯಕ್ತಿ, ಈಗ ನಾನೇ ಒಬ್ಬ ಪರ್ಸ್ನಲ್, ನೀವು ಒಬ್ಬರು ಪರ್ಸ್ನಲ್, ಯಾರೇ ವೀವರ್ಸ್ ಆದರೂ ಎಲ್ಲ ಪರ್ಸ್ನಲ್ಗೂ ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲ ಥರ ಫ್ರೀಡಮ್ಸ್ ಇರುತ್ತೆ. ನಾವು ಏನು ಬೇಕಾದ್ರೂ ಮಾತಾಡ್ಬೋದು, ಏನು ಬೇಕಾದ್ರೂ ಕಂಟೆಂಟ್ ಹಾಕ್ಬೋದು ಅನ್ನೋ ಫ್ರೀಡಮ್ ಸೋಷಿಯಲ್ ಮೀಡಿಯಾದಲ್ಲಿದೆ. ಬಟ್ ಅದನ್ನು ಮಿಸ್ಯೂಸ್ ಮಾಡಿ ಡಿಫೇಮ್ ಮಾಡೋದು it's not fair.